ಎಲ್ಲರಿಗೂ ನಮಸ್ಕಾರ. ವಿಚಿತ್ರ ಡೈರಿ ಚಾನೆಲ್ಗೆ ಸ್ವಾಗತ. ನಾನು ಚಿತ್ರ ವೆಂಕಟೇಶ್. ಭಾರತ ಭೂಮಿಯಲ್ಲಿ ಜನಿಸಿದ ನಾವುಗಳು ರಾಮರಾಜ್ಯದ ಕನಸನ್ನು ಹೊತ್ತವರು. ಇಂತಹ ರಾಮಚಂದ್ರರ ಪೂರ್ವಜರ ಬಗ್ಗೆ ನಮಗೆಷ್ಟು ಗೊತ್ತು? ಸಗರ ಪದದ ಅರ್ಥವೇನು? ಅಸಲಿಗೆ ಭಗೀರಥರಿಗೂ ಈ ಸಗರ ರಾಜನಿಗೂ ಇರುವ ಸಂಬಂಧವೇನು? ಭಗೀರಥರ ತಪಸ್ಸಿನ ಹಿಂದೆ ಇದ್ದ ಉದ್ದೇಶವಾದರೂ ಏನು? ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ಇನ್ನೂ ನೀವು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಮೇಲೆ ಕಾಣ್ತಿರೋ ಬೆಲ್ ಐಕಾನ್ ಒತ್ತಿ. ಸೂರ್ಯವಂಶದ ಪ್ರಖ್ಯಾತ ದೊರೆಗಳಲ್ಲಿ ಸಗರ ಮಹಾರಾಜ ಕೂಡ ಒಬ್ಬರು. ಬಾಹುಕ ರಾಜರ ಮಗನಾಗಿ ಜನಿಸಿದವರು. ಬಾಹುಕ ರಾಜ ಭ್ರಷ್ಟ ರಾಜನಾಗಿದ್ದ ಕಾರಣ ಅವನನ್ನು ರಾಜ್ಯದಿಂದ ರಾಜ್ಯಭ್ರಷ್ಟನೆಂದು ಕಾಡು ಸೇರಿಸಲಾಯಿತು. ಕಾಡು ಸೇರಿದ ಬಾಹುಕ ಕಾಡಿನಲ್ಲೇ ಕೊನೆ ಉಸಿರೆಳೆದ. ಬಾಹುಕ ರಾಜನ ಮಡದಿಯರಲ್ಲಿ ಒಬ್ಬಳು ಗರ್ಭಿಣಿಯಾಗಿದ್ದಳು. ಆ ಮಗು ಉಳಿಯಬಾರದೆಂದು ಉಳಿದ ಸವತಿಯರೆಲ್ಲ ಆ ರಾಣಿಗೆ ಹಲವಾರು ಬಗೆಯಲ್ಲಿ ಹಿಂಸಿಸುತ್ತಿದ್ದರು. ಕೊನೆಗೆ ಮಗುವಿಗೆ ವಿಷವನ್ನಿಟ್ಟು ಸಾಯಿಸಬೇಕೆಂದು ಮುಂದಾದರು. ಆದರೂ ಆ ಮಗು ಸಾಯಲಿಲ್ಲ. ಹೀಗೆ ವಿಷವನ್ನೇ ಜೀರ್ಣಿಸಿಕೊಂಡು ಹುಟ್ಟಿದ ಮಗುವಿಗೆ ಸಗರ. ಗರ ಎಂದರೆ ವಿಷ, ಸಗರ ಎಂದರೆ ವಿಷದೊಡನೆ ಹುಟ್ಟಿದವ ಎಂದರ್ಥ. ಆ ಮಗುವಿಗೆ ಸಗರ ಎಂದು ನಾಮಕರಣ ಮಾಡಲಾಯಿತು. ಸಗರನು ಬೆಳೆದು ದೊಡ್ಡವನಾದ. ಕ್ಷಾತ್ರ ತೇಜಸ್ಸನ್ನ ಮೈಗೂಡಿಸಿಕೊಂಡು ಎಲ್ಲ ವಿದ್ಯೆಗಳನ್ನು ಕರಗತ ಮಾಡಿಕೊಂಡಿದ್ದ. ಸಗರ ಮಹಾಪರಾಕ್ರಮಿ. ತನ್ನ ತಂದೆಯ ಶತ್ರುಗಳನ್ನೆಲ್ಲ ಸೋಲಿಸಿ ತಂದೆಯ ರಾಜ್ಯವನ್ನ ಮರಳಿ ಪಡೆದು ಸಗರ ಚಕ್ರವರ್ತಿಯಾಗಿ ಮೆರೆದ. ಮುಂದೆ ಸಗರ ಚಕ್ರವರ್ತಿ ಸುಮತಿ ಮತ್ತು ಕೇಶಿನಿ ಎಂಬ ಯುವತಿಯರನ್ನ ಮದುವೆಯಾದರು. ಸುಮತಿಗೆ 60,000 ಮಕ್ಕಳು ಹಾಗೂ ಕೇಶಿನಿಗೆ ಒಬ್ಬನೇ ಒಬ್ಬ ಮಗ, ಅವನೇ ಅಸಮಂಜಸ. ಸಗರ ಚಕ್ರವರ್ತಿಯು ಜನಪ್ರಿಯ ರಾಜನಾಗಿ ಮೆರೆದರು. ಹಲವಾರು ಅಶ್ವಮೇಧ ಯಾಗವನ್ನ ಮಾಡಿಸಿದ್ರು. ದಿನೇ ದಿನೇ ಸಗರರ ಕೀರ್ತಿ ಎಲ್ಲೆಡೆ ಹರಡಲು ಶುರುವಾಗಿತ್ತು. ಇದನ್ನು ಕಂಡ ಇಂದ್ರ ಯಜ್ಞದ ಅಶ್ವವನ್ನ ಅಪಹರಣ ಮಾಡಲು ಮುಂದಾದ ಹಾಗೂ ಅದರಲ್ಲಿ ಯಶಸ್ವಿ ಕೂಡ ಆದ. ಹೀಗೆ ಯಜ್ಞದ ಅಶ್ವವನ್ನ ಕಳೆದುಕೊಂಡ ಮಹಾರಾಜ ಚಿಂತೆಗೀಡಾಗ್ತಾರೆ. ಮಂತ್ರಿಯ ಸಲಹೆಯಂತೆ ತನ್ನ 60,000 ಮಕ್ಕಳನ್ನ ಅಶ್ವವನ್ನ ಹುಡುಕಲು ಸಿದ್ಧಗೊಳಿಸ್ತಾರೆ.
ಹೀಗೆ ಅಶ್ವವನ್ನ ಹುಡುಕುತ್ತಾ ಕಾಡು ಮೇಡು ಅಲೆದ 60,000 ರಾಜಕುಮಾರರು ಬಳಲಿ ಹೋಗ್ತಾರೆ. ದಾರಿಯ ಮಧ್ಯದಲ್ಲಿ ನೀರಿಗಾಗಿ ನೆಲವನ್ನ ಅಗಿತಾರೆ. ಆ ಚಿಕ್ಕ ನೀರಿನ ಸೆಲೆಯಿಂದ ಶುರುವಾದ ನೀರಿನ ಹರಿವು ಹಿರಿದಾಗಿ ಕಡಲಾಗಿ ತುಂಬಿ ಹೋಗುತ್ತೆ. ಸಗರನ ಮಕ್ಕಳು ಅಗೆದ ಈ ಭೂಭಾಗವನ್ನ ಸಾಗರ ಎಂದು ಕರೆಯಲಾಗತ್ತೆ. ಹೀಗೆ ಕುದುರೆಯನ್ನ ಹುಡುಕುತ್ತಾ ಹೊರಟ ಅವರಿಗೆ ದಾರಿಯ ಮಧ್ಯದಲ್ಲಿ ಆಶ್ರಮವೊಂದು ಕಾಣುತ್ತೆ. ಅದುವೇ ಭಗವಾನ್ ಕಪಿಲ ಮಹರ್ಷಿಯ ಆಶ್ರಮ. ಅಲ್ಲಿಯೇ ಸ್ವಲ್ಪ ಹೊತ್ತು ತಂಗಿದ್ದು ವಿಶ್ರಮಿಸೋಣ ಎಂದು ನಿರ್ಧರಿಸ್ತಾರೆ. ಹೀಗೆ ವಿಶ್ರಮಿಸುವ ಸಮಯದಲ್ಲಿ ಅವರ ಕಣ್ಣಿಗೆ ಕುದುರೆ ಕಂಡುಬರುತ್ತೆ. ಅಚ್ಚರಿ ಎಂದರೆ ಅದುವೇ ಅವರು ಹುಡುಕ್ತಿದ್ದ ಅಶ್ವಮೇಧದ ಯಜ್ಞಾಶ್ವ. ಹೀಗೆ ಕಂಡ ಆ ಅಶ್ವವನ್ನ ಅವರು ನೋಡ್ತಾರೆ. ಸ್ವತಃ ಮಹರ್ಷಿಗಳೇ ಅದನ್ನ ಕದ್ದಿದ್ದಾರೆ ಎಂಬ ಉದ್ಧಟತನಕ್ಕೆ ಒಳಗಾದ ರಾಜಕುಮಾರರು ಮಹರ್ಷಿಯನ್ನ ಕೊಲ್ಲಲು ಮುಂದಾಗ್ತಾರೆ. ತಪಸ್ಸಿನಲ್ಲಿ ಮುಳುಗಿ ಹೋಗಿದ್ದ ಕಪಿಲರಿಗೆ ಕೋಪ ಬರುತ್ತೆ. ಕೋಪದಿಂದ ಕಣ್ಣು ತೆರೆದ ಅವರ ಕೋಪಕ್ಕೆ ಅಲ್ಲಿದ್ದ 60,000 ರಾಜಕುಮಾರರು ಸುಟ್ಟು ಬೂದಿಯಾಗಿ ಹೋಗ್ತಾರೆ. ಇತ್ತ ಸಗರ ಚಕ್ರವರ್ತಿಯ ಇನ್ನೊಬ್ಬ ಮಡದಿಯ ಮಗ ಅಸಮಂಜಸ ಎಲ್ಲ ರಾಜ್ಯಭಾರದಿಂದ ರಾಜ್ಯ ವೈಭೋಗದಿಂದ ವಿರಕ್ತನಾಗಿ ವೈರಾಗ್ಯ ಜೀವನದತ್ತ ಹೊರಳ್ತಾರೆ. ತಪಸ್ವಿಯಾಗಿ ಕಾಡು ಸೇರುವ ಮೊದಲೇ ತನ್ನ ಮಗನಾದ ಅಂಶುಮಂತನಿಗೆ ಪಟ್ಟಾಭಿಷೇಕ ಮಾಡ್ತಾರೆ. ಅಂಶುಮಂತ ತನ್ನ ಹಿರಿಯರಿಗೆ ಆದ ಈ ಘಟನೆಯನ್ನ ತಿಳಿದು ಅಶ್ವದ ಕುದುರೆಯನ್ನ ಹುಡುಕುವ ಪಣ ತೊಡ್ತಾನೆ. ಅಂಶುಮಂತ ಒಬ್ಬ ಗುಣವಂತ ರಾಜ, ಗುರು ಹಿರಿಯರಿಗೆ ಸದಾ ವಿಧೇಯನಾಗಿದ್ದ. ಅಂಶುಮಂತನ ಕಣ್ಣಿಗೆ ಕಪಿಲ ಮಹರ್ಷಿಯಲ್ಲಿ ಇದ್ದ ಕುದುರೆ ಕಂಡಿತು. ಕಪಿಲ ಮಹರ್ಷಿಯನ್ನ ಸ್ತುತಿಸಿ ಸಂತೃಪ್ತಗೊಳಿಸಿ ಆಶ್ರಮದಿಂದ ಅಶ್ವದ ಕುದುರೆಯನ್ನ ಮರಳಿ ಅರಮನೆಗೆ ತರುವುದರಲ್ಲಿ ಯಶಸ್ವಿಯಾದ. ಆದರೆ ತನ್ನ ತಾತಂದಿರು ಅಶ್ವವನ್ನು ತರುವ ಕೆಲಸದಲ್ಲಿ ಯಶಸ್ವಿಯಾದ ರಾಜನಿಗೆ ನೆನಪಾಗಿದ್ದು ಬೂದಿಯಾಗಿ ಉಳಿದ ತನ್ನ ಹಿರಿಯರ ಸ್ಥಿತಿ. ಇದಕ್ಕೆ ಗತಿಯೇನು ಎಂದು ಕಪಿಲ ಮಹರ್ಷಿಯನ್ನ ಪ್ರಾರ್ಥಿಸಿದಾಗ ಅವರು ಇದಕ್ಕೆ ಗಂಗೆಯೇ ಗತಿಯೆಂದು ಕಪಿಲ ಮಹರ್ಷಿಗಳು ತಿಳಿಸ್ತಾರೆ. ಗಂಗೆಯನ್ನ ಭೂಮಿಗೆ ಕರೆಸು, ನಿನ್ನ ಹಿರಿಯರಿಗೆ ಸದ್ಗತಿ ಸಿಗುತ್ತದೆ ಎಂದು ಅವರು ಸೂಚಿಸ್ತಾರೆ. ಅಂಶುಮಂತ ತನ್ನ ಜೀವನದುದ್ದಕ್ಕೂ ಗಂಗೆಯನ್ನ ಕುರಿತು ತಪಗೈತಾರೆ. ಗಂಗೆ ಒಲಿಯಲಿಲ್ಲ, ಭೂಮಿಗೆ ಬರಲಿಲ್ಲ. ಅಂಶುಮಂತನ ಮಗನೇ ದಿಲೀಪ ರಾಜ. ದಿಲೀಪ ಮಹಾರಾಜ ತಂದೆಯ ತಪಸ್ಸನ್ನ ಮುಂದುವರಿಸ್ತಾರೆ.
ಗಂಗೆ ಅವರಿಗೂ ಒಲಿಯಲಿಲ್ಲ, ಭೂಮಿಗೆ ಬರಲಿಲ್ಲ. ದಿಲೀಪನ ಮಗನೇ ಭಗೀರಥ. ಗಂಗೆಯನ್ನು ಭೂಮಿಗೆ ತರಲೇಬೇಕು ಎಂದು ಹಠ ಹಿಡಿದವ. ಅದನ್ನು ತನ್ನ ಜೀವನದ ಪರಮ ಗುರಿಯಂತೆ ಪರಿಗಣಿಸಿ ತಪಸ್ಸನ್ನ ಗುರಿಯಾಗಿಸಿಕೊಂಡ. ಮೂರು ತಲೆಮಾರಿನ ನಿರಂತರ ಸಾಧನೆಯ ಪರಿಣಾಮದ ಫಲವಾಗಿ ಭಗೀರಥನ ಪ್ರಯತ್ನಕ್ಕೆ ಕೊನೆಗೂ ಗಂಗೆ ಒಲಿದಳು. ಆಕಾಶದಿಂದ ರಭಸವಾಗಿ ಭೂಮಿಗೆ ಬಂದಳು. ಅವಳ ರಭಸಕ್ಕೆ ಸಾಕ್ಷಾತ್ ಶಿವನೇ ಬೆರಗಾಗಿ ಹೋದ. ಶಿವ ಈ ಗಂಗೆಯನ್ನ ಹರಿಪಾದೋದಕವೆಂದು ಶಿರದಲ್ಲಿ ಹೊತ್ತು ಶಿವ ಶಿವಗಂಗಾಧರನಾದ. ಹೀಗೆ ಶಿವನ ಜಟೆಯಿಂದ ಧುಮುಕಿದ ಗಂಗೆ ಸಗರನ ಮಕ್ಕಳಿಗೆ ಸದ್ಗತಿ ಕರುಣಿಸಿದಳು. ಭಗೀರಥನಿಗೆ ಒಲಿದು ಬಂದ ಈ ಗಂಗೆಯನ್ನೇ ಭಾಗೀರಥಿ ಎಂದು ಕರೆಯಲಾಯಿತು. ಹೀಗೆ ಸಗರ ವಂಶವನ್ನು ಉದ್ಧಾರ ಮಾಡಿದ ಭಗೀರಥ ರಾಜನನ್ನು ಸಗರ ವಂಶಿಗಳು ತನ್ನ ಕುಲಗುರುವಾಗಿ ಆರಾಧಿಸಿದರು. ಅಂದಿನ ಸಗರ ವಂಶಿಗಳೇ ಇಂದಿನ ಭಗೀರಥ ಉಪ್ಪಾರರು. ಮಾಡು ಇಲ್ಲವೇ ಮಡಿ ಎಂಬ ಗಾದೆಗೆ ನೈಜ ಉದಾಹರಣೆಯೇ ಈ ಭಗೀರಥರ ತಪಸ್ಸು. ಇಂತಹ ಮಹಾನ್ ತಪಸ್ವಿಗೆ ನನ್ನ ಪ್ರಣಾಮಗಳು. ಈ ವಿಷಯದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನೆಂದು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ವಿಡಿಯೋ ತಮಗೆ ಇಷ್ಟವಾಗಿದೆ ಅಂತ ಭಾವಿಸ್ತೇನೆ. ಇಂತಹ ಮತ್ತಷ್ಟು ವಿಡಿಯೋಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.